ನಮಸ್ಕಾರಗಳು. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಈ ವರ್ಷದ MSc ತರಗತಿಗಳಿಗೆ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಅನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ವಿಭಾಗ ಅಂದರೆ ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ಗೂ ಸಹ ಈ ಒಂದು ಎಂಟ್ರೆನ್ಸ್ ಎಕ್ಸಾಮ್, ಈ ಒಂದು ವಿಭಾಗಕ್ಕೆ ಸೇರುವಂತಹ ವಿದ್ಯಾರ್ಥಿಗಳು ಈ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಅನ್ನ ಅದರಲ್ಲಿ ತೇರ್ಗಡೆ ಆಗಲೇಬೇಕು ಅವರು. ಹಾಗಾಗಿ ಈ ತಿಂಗಳ 27ನೇ ತಾರೀಕು ಈ ಒಂದು ಎಂಟ್ರೆನ್ಸ್ ಎಕ್ಸಾಮಿನ ಕೊನೆಯ ದಿನಾಂಕ ಆಗಿರೋದ್ರಿಂದ ಯಾರು ಬ್ಯಾಚುಲರ್ಸ್ ಮಾಡ್ತಾ ಇದ್ದೀರಾ ಅಂತಹ ವಿದ್ಯಾರ್ಥಿಗಳು ಈ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಮುಖಾಂತರ ನಮ್ಮ ವಿಭಾಗದಲ್ಲಿ ಅಡ್ಮಿಷನ್ ಪಡೆಯಬಹುದಾಗಿದೆ. ಇದಕ್ಕೆ ಇರುವಂತಹ ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನು ಅಂತಂದ್ರೆ, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಲ್ಲಿ MSc ಮಾಡಬೇಕಾದ್ರೆ ನೀವು ಯಾವುದಾದರೂ ವಿಶ್ವವಿದ್ಯಾನಿಲಯದಿಂದ ಲೈಫ್ ಸೈನ್ಸ್ ಪದವಿಯನ್ನ ಪಡೆದಿರ್ಬೋದು. ಅಂದ್ರೆ ಬಯೋಕೆಮಿಸ್ಟ್ರಿ ಆಗಿರ್ಬೋದು, ಇದರ ಜೊತೆಗೆ MBBS ಮಾಡಿರುವಂತಹವರು, ಅದರ ಜೊತೆಗೆ ವೆಟರ್ನರಿ ಆಗಿರ್ಬೋದು, BE biotechnology ಆಗಿರಬಹುದು, Dental, ಈ ತರ ಬ್ಯಾಚುಲರ್ ಡಿಗ್ರಿ ಯಾವುದೇ ಆದರೂ ಅವರಿಗೆ ಈ ಒಂದು ಎಂಟ್ರೆನ್ಸ್ ಎಕ್ಸಾಮ್ ತೆಗೆದುಕೊಳ್ಳೋಕ್ಕೆ ಅವರಿಗೆ ಅರ್ಹತೆ ಇದೆ. ಮತ್ತೆ ಅವರ ಒಂದು ಬ್ಯಾಚುಲರ್ಸ್ ಅಲ್ಲಿ 45%ರಷ್ಟು ಮಾರ್ಕ್ಸ್ನ ಅವರು ಪಡೆದಿರಬೇಕು. SC ST ವಿದ್ಯಾರ್ಥಿಗಳಿಗೆ 40%ರಷ್ಟು ಮಾರ್ಕ್ಸ್ಗಳನ್ನ ಪಡೆದಿರಬೇಕು. ಮತ್ತೆ ಎಂಟ್ರೆನ್ಸ್ ಅಲ್ಲಿ 50% ಮಾರ್ಕ್ಸ್ನ ತಗೊಂತೀವಿ. ಮತ್ತೆ ಅವ್ರದ್ದು ಡಿಗ್ರಿದು 50% ಅವರ ಎಂಟ್ರೆನ್ಸಿನ ಮಾರ್ಕ್ಸ್, 50% ಅವರ ಡಿಗ್ರಿಯ ಮಾರ್ಕ್ಸ್ ಅನ್ನ ತೆಗೆದುಕೊಂಡು ನಾವು ಸೀಟನ್ನು ಅಲಾಟ್ ಮಾಡ್ತೀವಿ. ಬೇರೆ ವಿಶ್ವವಿದ್ಯಾನಿಲಯಕ್ಕೆ ಹೋಲಿಸಿದರೆ, ಖಾಸಗಿ ವಿಶ್ವವಿದ್ಯಾನಿಲಯಕ್ಕೆ ಹೋಲಿಸಿದರೆ ನಮ್ಮ ಫೀಸ್ ಸ್ಟ್ರಕ್ಚರ್ ತುಂಬಾನೇ ಕಡಿಮೆ ಇದೆ. ನಮ್ಮಲ್ಲಿ 50,000 ಆದರೆ ಅಲ್ಲಿ 5 ಲಕ್ಷ ಇರುತ್ತೆ. ಹಾಗಾಗಿ ಅದು ಅಲ್ಲದೆ ಕೆಲವೊಂದು ಆರ್ಥಿಕವಾಗಿ ಹಿಂದುಳಿದಿರೋರಿಗೆ ಫೀಸ್ ಎಕ್ಸೆಂಪ್ಷನ್ ಸಹ ಇದೆ. ಹಾಗಾಗಿ ಇದಕ್ಕೆ ಈ ಒಂದು ಕೋರ್ಸ್ಗೆ ಸೇರಬಯಸುವ ಯಾರಿಗೆ ಇಚ್ಛೆ ಇದೆ ಅಂತಹ ವಿದ್ಯಾರ್ಥಿಗಳು 27ನೇ ತಾರೀಕಿನ ಒಳಗಾಗಿ ಎಂಟ್ರೆನ್ಸ್ ಎಕ್ಸಾಮ್ ಅನ್ನ ಅದಕ್ಕೆ ಒಂದು ಅಪ್ಲಿಕೇಶನ್ ಆನ್ಲೈನ್ ಅಲ್ಲಿ ಬಿಟ್ಟಿದ್ದಾರೆ. ನೀವು ಮೈಸೂರು ಯೂನಿವರ್ಸಿಟಿ ವೆಬ್ಸೈಟ್ಗೆ ಹೋದ್ರೆ ನಿಮಗೆ ಇದರ ಎಲ್ಲ ಸಂಪೂರ್ಣ ಮಾಹಿತಿ ಸಿಕ್ಕುತ್ತೆ. ಎಲ್ಲ ಆನ್ಲೈನ್ ಅಲ್ಲೇ ಮಾಡಬೇಕು. ಹಾಗಾಗಿ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನ ನೀವು ಸಲ್ಲಿಸಬಹುದಾಗಿದೆ. ನಂತರ ಎಕ್ಸಾಮ್ ದಿನಾಂಕವನ್ನು ಸಹ ತಿಳಿಸ್ತಾರೆ. ಹಾಗಾಗಿ ತಾವೆಲ್ಲರೂ ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ನಮ್ಮ ವಿಭಾಗದಲ್ಲಿ ಉತ್ತಮವಾದ ಸಂಶೋಧನೆ ನಡೀತಾ ಇದೆ. ನಮ್ಮ ವಿಭಾಗದ ವಿದ್ಯಾರ್ಥಿಗಳು ಒಳ್ಳೆ ಕಡೆ ಅಂದ್ರೆ ಇನ್ಸ್ಟಿಟ್ಯೂಟ್ ಆಗಿರ್ಬೋದು, PhDಗಳಿಗಾಗಿರ್ಬೋದು, ಬೇರೆ ಬೇರೆ ಕಡೆ ಒಳ್ಳೆಯ ಕಡೆ ಅವರು ಒಂದು ಕೆಲಸಕ್ಕೆ ಸೇರಿದ್ದಾರೆ. 90%ರಷ್ಟು ವಿದ್ಯಾರ್ಥಿಗಳಿಗೆ ಪ್ಲೇಸ್ಮೆಂಟ್ ಆಗಿದೆ. ನಮ್ಮ ದೇಶ ಅಲ್ಲದೆ ಹೊರ ದೇಶದಲ್ಲೂ ಸಹ ಇಲ್ಲಿ ಈ ಒಂದು MSc genetics and genomics ಮಾಡಿದಂಥವರಿಗೆ ಬೇಕಾದಷ್ಟು ಅವಕಾಶಗಳಿದೆ. ಹಾಗಾಗಿ ಎಲ್ಲರೂ ಇದರ ಒಂದು ಸದುಪಯೋಗವನ್ನು ಪಡೆದುಕೊಳ್ಳಿ. ನಮಸ್ಕಾರ.